ಎಸ್, ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಮತದಾನಕ್ಕೂ ಮುನ್ನವೇ ಮತಯಂತ್ರ ಕೈಕೊಟ್ಟಿದೆ. ದಾವಣಗೆರೆಯಲ್ಲಿ ವಿವಿಪ್ಯಾಟ್ ಕೈಕೊಟ್ಟಿದೆ. ದಾವಣಗೆರೆ ಬೂತ್ ನಂಬರ್ ಇನ್ನೂರ ಮೂವತ್ತೇಳರಲ್ಲಿ ಒಂದು ಘಟನೆ ನಡೆದಿದೆ. ವಿವಿಪ್ಯಾಟ್ ನಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿದೆ. ತಾಂತ್ರಿಕ ದೋಷವನ್ನ ಸರಿಪಡಿಸಲಿಕ್ಕೆ ಅಧಿಕಾರಿಗಳು ಹರಸಾಹಸವನ್ನೇ ಪಡ್ತಾ ಇದ್ದಾರೆ. ಯಾಕಂದ್ರೆ voting ಸ್ಟಾರ್ಟ್ ಆಗ್ಲಿಕ್ಕೂ ಮುನ್ನ ಡೆಮೋ voting ಅನ್ನ ಅಲ್ಲಿಯ ಅಲ್ಲಿರುವಂತಹ ಅಧಿಕಾರಿಗಳೇ ಮಾಡ್ತಾರೆ. ಆ ಸಂದರ್ಭದಲ್ಲಿ ವಿವಿಪ್ಯಾಟ್ ಅಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಆ ದೋಷವನ್ನ ಸರಿಪಡಿಸಲಿಕ್ಕೆ ಅಧಿಕಾರಿಗಳು ಹರಸಾಹಸವನ್ನೇ ಪಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡ್ಬೋದು. ಹಲವು ಕಡೆಗಳಲ್ಲಿ ಫಸ್ಟ್ vote ಮಾಡಬೇಕು ಅಥವಾ ಬೇಗ vote ಮಾಡಬೇಕು ಅಂತ ಹೇಳಿ ಒಂದಷ್ಟು ಜನಗಳು ಆಗಮಿಸ್ತಿರ್ತಾರೆ, ಉತ್ಸುಕರಾಗಿರ್ತಾರೆ. ಆದ್ರೆ ಆ ಮತದಾನ ಪ್ರಕ್ರಿಯೆ ಶುರುವಾಗುವಂಥದ್ದೇ ಲೇಟ್ ಆದಾಗ ಒಂದಷ್ಟು ಬೇಸರ ಆಗುವಂಥದ್ದು ಸಹಜ. ಹಾಗಾಗಿ ಆದಷ್ಟು ಬೇಗ ಆ ಒಂದು ಆ ದೋಷ ಏನು ಕಾಣಿಸ್ಕೊಂಡಿದೆ, ಟೆಕ್ನಿಕಲಿ ಏನು ಪ್ರಾಬ್ಲಮ್ ಆಗಿದೆ, ಅದನ್ನ ಸರಿಪಡಿಸುವಂತ ಒಂದು ಕೆಲಸ ಆಗಬೇಕಾಗತ್ತೆ. ಸದ್ಯ ಅಧಿಕಾರಿಗಳು ಕೂಡ ಅದರಲ್ಲಿ ನಿರತರಾಗಿದ್ದಾರೆ. ಆ ವಿವಿಪ್ಯಾಟ್ ನಲ್ಲಿ ಕಾಣಿಸ್ಕೊಂಡಿರುವಂತಹ ತಾಂತ್ರಿಕ ದೋಷವನ್ನ ಸರಿಪಡಿಸುವಂತಹ ಒಂದು ಕೆಲಸ ಅಲ್ಲಾಗ್ತಾ ಇದೆ. ದಾವಣಗೆರೆ ಬೂತ್ ನಂಬರ್ ಇನ್ನೂರ ಮೂವತ್ತೇಳರಲ್ಲಿ ಒಂದು ಘಟನೆ ನಡೆದಿದೆ. ವಿವಿಪ್ಯಾಟ್ ನಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಂಡಿದ್ರಿಂದ ತಾಂತ್ರಿಕ ದೋಷವನ್ನ ಸರಿಪಡಿಸಲು ಅಧಿಕಾರಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಅಲ್ಲಲ್ಲಿ ಯಾಕಂದ್ರೆ ಆ ಎಲ್ಲ ಕಡೆಯೂ ಕೂಡ ಸಾಕಷ್ಟು ಎಚ್ಚರಿಕೆಯಿಂದ ವ್ಯವಸ್ಥೆಯನ್ನ ಮಾಡಲಾಗಿರುತ್ತೆ. ಅದನ್ನ ಹೊರತುಪಡಿಸಿ ಕೂಡ ಒಂದೊಂದು ಕಡೆಗಳಲ್ಲಿ ಇಂಥ ಒಂದು ಸಣ್ಣ ಮಟ್ಟದ ದೋಷ ಕಾಣಿಸ್ಕೊಂಡಿರುತ್ತೆ. ಆದ್ರೆ ಅದನ್ನ ಅಧಿಕಾರಿಗಳು ಖಂಡಿತವಾಗ್ಲೂ ಆದಷ್ಟು ಬೇಗ ಸರಿಪಡಿಸುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಇನ್ನು ಕೇವಲ ಹತ್ತು ನಿಮಿಷಗಳಷ್ಟೇ ಸಮಯಾವಕಾಶ ಇರುವಂತದ್ದು ಮತದಾನ ಪ್ರಕ್ರಿಯೆ ಪ್ರಾರಂಭವಾಗ್ಲಿಕ್ಕೆ.
ಎಸ್, ಆದಷ್ಟು ಬೇಗ, ಯಾಕೆಂದರೆ ಅವರಿಗೆಲ್ಲ ಟ್ರೈನಿಂಗ್ ಆಗಿರುತ್ತೆ ಇದ್ರ ಬಗ್ಗೆ. ಒಂದು ವೇಳೆ ಈ ರೀತಿ ಕೈ ಕೊಟ್ಟರೆ ಏನಾಗಬಹುದು, ಏನು ಮಾಡಬೇಕು ಅನ್ನೋದು. ತೀರಾ ಟೆಕ್ನಿಕಲಿ ಇಶ್ಯೂ ಆದರೆ ಸೊ ಅದನ್ನು ಚುನಾವಣಾ ಆಯೋಗಕ್ಕೆ ಗಮನಕ್ಕೆ ತರ್ತಾರೆ, ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರ್ತಾರೆ. ಸೊ ಅವರು ಬೇರೆ ಏನಾದರೂ ವ್ಯವಸ್ಥೆಯನ್ನು ಅಲ್ಲಿ ಮಾಡುವಂಥ ಸಾಧ್ಯತೆ ಇದೆ ಅಲ್ಲಿಗೆ. ಸೊ ಹಾಗಾಗಿ ಇನ್ನೂ ಸಮಯ ಇರೋದ್ರಿಂದ ಬಹುಶಃ ನಿಗದಿತ ಸಮಯಕ್ಕೆ ಆ ಒಂದು ಬೂತ್ನಲ್ಲಿ ಇನ್ನೂರ ಮೂವತ್ತೇಳು ಸಂಖ್ಯೆ ಏನಿದೆ ದಾವಣಗೆರೆಯಲ್ಲಿ, ಅಲ್ಲಿ ಮತದಾನ ಆರಂಭ ಆಗುವಂಥ ಎಲ್ಲ ಸಾಧ್ಯತೆಗಳು, ನಿರೀಕ್ಷೆಗಳಿದ್ದಾವೆ. ಸೊ ನೋಡೋಣ ಏನಾಗುತ್ತೆ ಅನ್ನುವಂಥದ್ದು. ಆ ಬಗ್ಗೆ ಮಾಹಿತಿಗಳನ್ನು ನಿಮ್ಮ ಮುಂದೆ ಇಡ್ತಾ ಇರ್ತೀವಿ. ತಾಂತ್ರಿಕ ದೋಷ ಆಗುತ್ತೆ ಕೆಲವೊಮ್ಮೆ. ಸೊ ಯಾಕೆಂದರೆ ಎಲೆಕ್ಟ್ರಾನಿಕ್ ಡಿವೈಸನ್ನು ಬಳಸ್ತಾ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಘಟನೆಗಳು ನಡೆಯುತ್ತೆ ಅನ್ನುವಂಥ ಮಾಹಿತಿ ಇರುತ್ತೆ. ಸೊ ಹಾಗಾಗಿ ಅದರಿಂದ ಏನು ಮಾಡಬೇಕು, ಅದರಿಂದ ಅದನ್ನು ಹೇಗೆ ಸರಿಪಡಿಸಬೇಕು ಅನ್ನುವಂಥ ವಿಚಾರ ಕೂಡ ಅವರಿಗೆ ಇರುತ್ತೆ. ಸೊ ಹಾಗಾಗಿ ಅದನ್ನು ಸರಿಪಡಿಸಿ ನಂತರ ಮತದಾನಕ್ಕೆ ಅನುವನ್ನು ಮಾಡಿಕೊಡ್ತಾರೆ. ಮತ್ತೆ ಅವರು ಏಜೆಂಟ್ಗೆ ತೋರಿಸ್ಬೇಕಾಗುತ್ತೆ, ಸರಿಯಾಗಿದೆ ಈ ಒಂದು ಡಿವೈಸ್ ಮತ್ತೆ ಮಾಮೂಲಿಯಾಗಿ ಚಾಲು ಆಗುತ್ತಾ ಇದೆ, ಮತ್ತೆ ಒಂದು ಡೆಮೋ voting ಮಾಡಿಕೊಂಡು ಅಲ್ಲಿ ಕನ್ಫರ್ಮ್ ಆಗಬೇಕು.
ಮತ್ತೆ ಒಂದು ಡೆಮೋ voting ಆಗ್ಬೇಕಾಗತ್ತೆ.
ಅಲ್ಲಿರುವಂಥ ಮೂರು ಏನು ಪಕ್ಷಗಳ ಏಜೆಂಟ್ಸ್ ಇರ್ತಾರೆ, ಸೊ ಅವರು ಓಕೆ ಅಂತ ಹೇಳಿ ಅವ್ರಿಗೆ ಸಮಾಧಾನ ಆದ ನಂತರ ಚುನಾವಣಾಧಿಕಾರಿಗಳು, ಅಲ್ಲಿನ ಮತಗಟ್ಟೆ ಅಧಿಕಾರಿ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾರೆ.
ಎಸ್.
ಸೊ ಆ ಒಂದು ಕೆಲಸ ಅಲ್ಲಿ ನಡೆಯುತ್ತೆ. ಎರಡನೇ ಹಂತದ ಮತದಾನಕ್ಕೆ ಕೆಲವೇ ಕ್ಷಣಗಳು ಬಾಕಿ ಇದೆ. ಶಾಂತಿಯುತವಾದಂಥ ವೋಟಿಂಗೋಸ್ಕರ ಹದಿನಾಲ್ಕು ಕ್ಷೇತ್ರಗಳ ಮೇಲೂ ಕೂಡ ಖಾಕಿ ಕಣ್ಣಿಟ್ಟಿದೆ. ಮಿಸ್ ಮಾಡದೆ ಮತ್ತೊಮ್ಮೆ ಟಿ ವಿ ಫೈವ್ ನಿಮ್ಮನ್ನು ಮನವಿ ಮಾಡ್ಕೊಳ್ತಾ ಇದೆ, ಪ್ರತಿಯೊಬ್ಬರು ಮತದಾನ ಮಾಡಿ ಅಂತ.